ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು ಸ್ವಿಫ್ಟ್ ಡಿಸೈರು ZDI ಒಂದು 2015 ಮಾಡಲು ಒಂದು ಗಾಡಿ ಸೇಲ್ಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವೀಡಿಯೋ ನೋಡಿದ್ರೆ ನಿಮ್ಗೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಹಾಗಾಗಿ ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನೋಡಿ. ಈ ವಿಡಿಯೋ ಕೆಳಗಡೆ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಅಲ್ಲಿ ನಂಬರ್ ತೆಗೆದುಬಿಟ್ಟು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಡಿಲೀಟ್ ಮಾಡಿದ್ವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ಈ ವಿಡಿಯೋ ನೋಡ್ತಿದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಮಾತ್ರ ನಿಮಗೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಗಾಡಿ ಕಳಿಸಿದ್ರಲ್ಲ,
ಸ್ವಿಫ್ಟ್ ಡಿಸೈರ್ ರೀ, ಜೆಡಿ ರೀ.
Swift Dzire ZDI.
ಹಾಂ ರೀ.
ಓಕೆ, ಯಾವ್ದು ಸರ್ ಮಾಡಲದು?
2015 ಎಂಡ್ ಐತ್ರಿ.
2015 ಎಂಡು.
ಹಾಂ ರೀ.
ಓಕೆ, ಓನರ್ಶಿಪ್ ಎಷ್ಟಾಗಿದೆ?
ಮೂರು ಆಗೈತೆ ರೀ.
ಓಕೆ, ಕಿಲೋಮೀಟ್ರ್ ಎಷ್ಟು ಓಡಿದೆ?
ಕಿಲೋಮೀಟ್ರ್ ಒಂದು 1.20 ಆಗೈತೆ ರೀ.
1,20,000 ಆಗಿದೆಯಾ?
ಹಾಂ ರೀ.
ಓಕೆ, ಡೀಸೆಲ್ ಏನು ಬರುತ್ತೆ ಸರ್ ಮೈಲೇಜ್ ಇದು?
ಡೀಸೆಲ್ ಒಂದು 25 ಬರ್ತಲ್ಲ.
25.
ಹಾಂ ರೀ.
ಓಕೆ, ಗಾಡಿದು FC insurance ಎಲ್ಲ ರನ್ನಿಂಗ್ ಇದಾವಾ?
ಎಲ್ಲ ರನ್ನಿಂಗ್ ಐತೆ ರೀ.
ಇನ್ಸೂರೆನ್ಸ್ ಇನ್ನು ಎಷ್ಟು ದಿನ ಇದೆ?
ಇನ್ಸೂರೆನ್ಸ್ ಇನ್ನೊಂದು 4-5 ತಿಂಗಳು ಬರುತ್ತೆ ರೀ.
Okay, tyre percentage sir?
ಒಂದು 60-70% ರೀ.
ನಾಲ್ಕು ಒಂದು 60-70% ಇದ್ದಾವೆ.
ಹಾಂ ರೀ.
ಓಕೆ, ಗಾಡಿ ಎಲ್ಲ ಕಂಡೀಷನ್ ಆಗಿದೆಯಾ?
ಹಾಂ, ಚಲೋ ಐತೆ ರೀ.
ಇಂಜಿನ್ ಕೆಲಸ ಆಗಲಿ, ಬಾಡಿ ಕೆಲಸ ಆಗಲಿ ಏನಾದರೂ?
ಏನೂ ಇಲ್ಲ ರೀ, ಎಲ್ಲ ಚಲೋ ಐತೆ ರೀ.
ಏನೂ ಇಲ್ಲ.
ಹಾಂ ರೀ.
ಏನಾದರೂ ಟಿಂಕರಿಂಗ್ ಕೆಲಸ ಏನೂ ಇಲ್ವಾ?
ಏನೂ ಇಲ್ಲ ರೀ ಕೆಲಸದ.
ಏನೋ ಡೆಂಟು ಸ್ಕ್ರ್ಯಾಚ್ಗಳು?
ಏನಿಲ್ಲ ರೀ.
ಏನಿಲ್ಲ. ಓಕೆ, ಗಾಡಿದು ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಸರ್? ಏನು ಕಂಪ್ನಿ ಫಿಟೆಡ್ ಎಲ್ಲ?
ಮ್ಯೂಸಿಕ್ ಸಿಸ್ಟಮ್ ಐತ್ರಲ್ಲ.
ಅದೊಂದೇ ಇರೋದು?
ಹಾಂ.
ಓಕೆ, ಒಳಗಡೆ ಸೀಟು ಎಲ್ಲ ಚೆನ್ನಾಗಿದಾವಾ?
ಹಾಂ, ಚಲೋ ಐತೆ ರೀ.
Okay, AC power steering power ಎಲ್ಲ ವರ್ಕಿಂಗ್ ಇದಾವಾ?
ಹಾಂ ರೀ.
ಓಕೆ ಸರ್, ಎಲ್ಲಿರೋದು ಗಾಡಿದು?
ಗಾಡಿ ಹತ್ತನಿಗೆ ಐತೆ ರೀ.
ಅಥಣಿ?
ಹಾಂ ರೀ.
ಬೆಳಗಾಂ ಡಿಸ್ಟಿಕ್ಕಾ?
ಹಾಂ ರೀ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
4.60 ಹೇಳ್ತೀವಿ ರೀ.
4,60,000.
60,000.
60,000 ಏನು ಕಡಿಮೆ ಆಗುತ್ತಾ?
ಒಂದು 5-10 ಸಾವಿರ ರೂಪಾಯಿ ಕಡಿಮೆ ಆಗ್ತದೆ ನಿಮ್ಮ ಕಡೆ ಬಂದ್ರೆ.
5-10 ಸಾವಿರ.
ಹ್ಞೂ, 4.5 ಫೈನಲ್ ರೀ.
ಹ್ಞೂ ಹ್ಞೂ ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ ಹಾಂ, ಇದೆ ಹಾಕ್ರಿ.
Okay sir. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಇನ್ನು ಫೇಸ್ಬುಕ್ಕಲ್ಲಿ ಇಂಥ ಈ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನೀವು ನಮ್ಮ YouTube channel Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಮಾತ್ರ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತು, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂತ ನಿಮ್ಗೆ ಏನಾದರೂ ಅನಿಸಿದರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈಗ ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೋಗ್ಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.